ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ.
ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿ ಟೈರಿಗೆ ಬೆಂಕಿ ಹಚ್ಚಿ ಪ್ರತಿಭಟನೆ. ಮೂಡಲಗಿ ತಾಲೂಕಿನ ಮುಸಗುಪ್ಪಿ ಗ್ರಾಮದ ಜನರಿಂದ ಟೈರಿಗೆ ಬೆಂಕಿ ಹಚ್ಚಿ ಪಂಚಾಯಿತಿಗೆ ಬೀಗ ಹಾಕಿ ಪ್ರತಿಭಟನೆ. ಹಿಂದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನದಿ ಪ್ರವಾಹದಿಂದ ಬಂದ ಮನೆಗಳಿಗೆ ಲಂಚದ ರೂಪವಾಗಿ ರೂಪಾಯಿ ಐವತ್ತು ಸಾವಿರ ಎಪ್ಪತ್ತು ಸಾವಿರ ತೆಗೆದುಕೊಂಡು ಮನೆ ಮಾಡಿಕೊಟ್ಟಿದ್ದರು. ಬಡವರು ನಾವು ಎಲ್ಲಿಂದ ತರಬೇಕು ಎಂದು ಆರೋಪಿಸಿದರು. ನಮ್ಮ ವಾರ್ಡ್ಗೆ ಯಾವುದೇ ಬೆಡ್ಗಳನ್ನು ಅಳವಡಿಸಿಲ್ಲ. ಎರಡು ಮೂರು ತಿಂಗಳುಗಳಿಂದ ಸರಿಯಾದ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಲ್ಲ. ಸ್ವಚ್ಛತೆ ಅನ್ನೋದು ಮೊದಲೇ ಇಲ್ಲದಂತಾಗಿದೆ. ಮಳೆ ನೀರು ನಮ್ಮ ಮನೆಗಳಿಗೆ ನುಗ್ಗುತ್ತಿದ್ದು ಸರಿಯಾದ ಚರಂಡಿಗಳ ವ್ಯವಸ್ಥೆ ಇಲ್ಲವಾಗಿದೆ. ಪಿಡಿಒ ಹಾಗೂ ಸಿಬ್ಬಂದಿಗೆ ತಿಳಿಸಿದರೂ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಮೇಲಿನ ಅಧಿಕಾರಿಗಳು ಬರೋವರೆಗೂ ಪ್ರತಿಭಟನೆ ನಿಲ್ಲಿಸುವುದಿಲ್ಲ ಎನ್ನುತ್ತಿದ್ದಾರೆ. ವರದಿ ಡಾಕ್ಟರ್ ರವಿ ಬಿ ಕಾಂಬ್ಳೆ, ಮೂಡಲಗಿ.
ಒಟ್ಟ ನಮಗ್ ಮನಿ ಆಗಿಲ್ರಿ. ಐವತ್ ಲಕ್ಷ ರೂಪಾಯಿ ಮನಿ ಅಲ್ಲ ಇದ್ದಾರೆ ಆ ಕಡೆ ಸ- ಮಾಡ್ಕೊಂಡಾರ. ನಮ್ ಹೊಳಿ ಮುರುಗಾರಿಗೆ ಮನಿನ ಇಲ್ರಿ. ಐವತ್ತೈದು ಸಾವಿರ ರೂಪಾಯಿ ಕೊಡ್ರಿ, ಮಾಡ್ಕೊ ಮಾಡ್ಕೊಡ್ತಾ ಹೋಗ್ತಾರ. ಐವತ್ ಸಾವಿರ ರೂಪಾಯಿ ನಾವು ತಿನ್ನಕ್ ಸಿಕ್ಕಲ್ಲ, ನಾವ್ ಎಲ್ಲಿ ಮಾಡ್ಕೊಡೋಣ್ರಿ? ನಾಳೆ ನೀರಿಗೂ ಸದ್ಯ ನಮ್ಮ ಮನ್ಯಾಗ ಕುಡಿಯಾಕ ನೀರ್ ಇಲ್ರಿ. ಬೆಡ್ ಇಲ್ರಿ, ಬಾಗಲಿ ಒಂದ್ ಬೆಡ್ ಹಾಕೊಂಡಾರ ಆ ಕಡೆ.
ನಿಮ್ಮ
ಇದ್ದಾರ ಇದ್ದಾರ ಎಲ್ಲ ಒಟ್ಟು ಮಾಡ್ಕೊಂಡಾರ. ನಾವ್ ಏನ್ ಮಾಡ್ಬೇಕ್ರಿ?
ಈ ಈ ಗ್ರ-
ನಮಗ್ ಪಂಚಾಯತಿ ಏನ್ ಉಪಯೋಗ ಇಲ್ರಿ, ಚೇರ್ಮನ್ಗಳು ಉಪಯೋಗ ಇಲ್ರಿ, ಪಂಚಾಯತಿ ಏನ್ ನಮ್ಗ್ ಸಾಯಿ ಇಲ್ರಿ. ನಾವ್ ಹೆಂಗ್ ಮಾಡ್ ಬದುಕ್ಬೇಕು ಹೇಳ್ರಿ ಈಗ ನಮ್ಗ್.
ಗಪ್ ಗಪ್ ಗಪ್.
ಹಾ, ಮನಿಗೆ ಅಡ್ಡಾಡಿ ಮನಿ ಮಾಡಿ ರೊಕ್ಕ ತಿಂದಾರ ಇವ್ರ. ಮನಿ ಮೇಲೆ ಮನಿ ಹಾಕೊಂಡಾರ. ನಮ್ಗೆ ಏನು ಬಡ್ರಿಗೆ ಏನಿಲ್ರಿ. ಬಂದು ನೋ- ನೋಡ್ರಿ ಈಗ ಬಂದು ನಮ್ಗೆ ಹಾ, ಬಂದ್ ಎಲ್ಲಾರು ಬಂದ್ ನೋಡ್ರಿ ನಮ್ಮ ಮನಿಗಳ ಹರಕ್ ಮನಿ ಮುರುಕ್ ತಟ್ಟಿ. ಪಿಡಿಯೋ ಸರ್ ಬಂದ್ ನಮ್ಮನ್ನ ನೋಡಾರ್ದ ನೋಡ್ಕೊಳ್ರ ಅವ್ರ ನಮ್ಮನ್ನ. ನಾವ್ ಮತ್ ಧಿಕ್ಕಾರ ಹಾಕಾರ ಈಗ.
ಈ ಗ್ರಾಮ ಪಂಚಾಯತಿ ಎಷ್ಟನೇ ವಾರ್ಡ್ದವ್ರ ನೀವು?
ನಮ್ದು ನಾಲ್ಕನೇ ವಾರ್ಡ್ದಾರ್ ನಾವ್ರಿ.
ಆ ಬಡ್ಲಾಕನವ್ರ ವಾರ್ಡ್ದವ್ರ?
ಹಾನ್ರಿ, ನಮಗೇನ್ ಉಪಯೋಗ ಇಲ್ರಿ.
ಈಗ ನಿಮ್ಗೆ ಕುಡಿ ನೀರಿಲ್ಲ?
ಕುಡಿ ನೀರ್ ಇಲ್ರಿ. ಮನಿ ಇರ್ ಹರಕ್ ಮನಿ ಮುರುಕ್ ತಟ್ಟಿ.
ದನಗಳಿಗೆ ನೀರಿಲ್ಲ ನಾಲ್ಕು ತಿಂಗಳ.
ಹಾ, ನೀರ್ ನೀರಿಲ್ಲ, ಗಟರ್ ಇಲ್ಲ, ಏನಿಲ್ರಿ ನಮಗ. ಹಾ, ಒಟ್ಟ ಎಲ್ರು ಚೇರ್.